ಹಸ್ದಿರುವಂಥ ಹೊಟ್ಟೆ, ಖಾಲಿ ಜೇಬು, ಒಡೆದು ಹೋಗಿರೋ ಮನಸ್ಸು ಜೀವನದಲ್ಲಿ ತುಂಬ ಪಾಠ ಕಲಿಸ್ಬಿಡುತ್ತೆ.
ಪಾಠ ಇಂದು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಉದ್ಘಾಟನೆಗೆ ಕಾರಣವಾಗಿದೆ.
ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಜನಸೇವಾ ಟ್ರಸ್ಟ್, ಜನಸೇವಾ ಸ್ವಯಂ ಸೇವಾ ಸಂಸ್ಥೆ ಹಾಗೂ ಆನಂದಗೌಡ್ ಪಾಟೀಲ್ ಅಭಿಮಾನಿ ಬಳಗ ಮುಂಡರಗಿ ಇವರ ವತಿಯಿಂದ ಕೃಷ್ಣ ವೃದ್ಧಾಶ್ರಮ ಹಾಗೂ ಅನಾಥಾಶ್ರಮ ಉದ್ಘಾಟನೆಗೊಂಡಿತು.
ಒಂದೊತ್ತು ಊಟ ಮಾಡಿ ರಾತ್ರಿ ಊಟ ಇಲ್ದಿರ ಇರುವಂತ ಸಮಯದಲ್ಲಿ ಮದರ್ ತೆರೇಸ್ ಅವರು ಅವ್ರನ್ನೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಅಂಗಡಿ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಅಂಗಡಿ ಮಾಲೀಕನ ಹೋಗಿ ಕೇಳ್ತಾರೆ, ಮಕ್ಕಳೆಲ್ಲ ಹಸಿದ್ಕೊಂಡಿದ್ದಾರೆ, ದಯವಿಟ್ಟು ಈ ಎಲ್ಲ ಮಕ್ಕಳಿಗೂ ಊಟ ಬೇಕಾಗಿದೆ, ನಿಮ್ಮಿಂದ ಏನಾದ್ರೂ ಅನುಕೂಲ ಆದಷ್ಟು ಅವ್ರಿಗೆ ಸಹಾಯ ಮಾಡಿ ಅಂತ ಬಿಟ್ಟು ಕೇಳಿದಾಗ ಅಂಗಡಿ ಮಾಲೀಕ ಒಂದ್ಸರಿ ಬೈತಾನೆ, ಏ ಹೋಗ್ ಕೊಡಲ್ಲ ಅದು ಇದು ಅಂತ.
ಮುಂಡರಗಿ ಹಾಗೂ ಜನ ಜನಸೇವಾ ಸ್ವಯಂ ಸೇವಾ ಸಂಸ್ಥೆ ಮುಂಡರಗಿ ಹಾಗೂ ಆನಂದಗೌಡರು ಪಾಟೀಲ್ ಅಭಿಮಾನಿ ಬಳಗ ಮುಂಡರಗಿ ಇವರ ಒಂದು ಸಂಯುಕ್ತ ಆಶ್ರಯ ಆಶ್ರಯದಲ್ಲಿ ಕೌಶಲ್ಯ ತರಬೇತಿ ಕೇಂದ್ರ ಮತ್ತು ಕೃಷ್ಣ ವೃದ್ಧಾಶ್ರಮ ಹಾಗೂ ಅನಾಥಾಶ್ರಮ ಮತ್ತು ಮಾತೃಪ್ರಸಾದ ನಿಲಯ ಇವೆಲ್ಲವುಗಳ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರೇ ಮತ್ತು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಯಾವತ್ತು ನಮ್ಮ ಮುಂಡರಗಿ ತಾಲೂಕಿನ ಗಣ್ಯ ಮಹನೀಯರೇ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಸಂಘಟಿಸಿದಂತ ಯಾವತ್ತು ಸಹೋದರ ಬಂಧುಗಳೇ, ನಾನು ಈಗ ಇದು ಮುಕ್ತಾಯ ಆದ ಕೂಡಲೇ ಅಲ್ಲಿ ಒಂದು ಕಾರ್ಯಕ್ರಮ ಕಾಯ್ದಿರಿಸಲಾಗಿದೆ. ಅದು ಬೃಹತ್ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಹೀಗಾಗಿ ಇಲ್ಲಿ ಬಹಳಷ್ಟು ಮಾತನಾಡಲಿಕ್ಕೆ ಅವಕಾಶ ಇಲ್ಲ. ಆದ್ರೂ ಕೂಡ ನಮ್ಮ ಸಹೋದರ ಬಂಧುಗಳು ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಒಂದು ಸವಿ ನೆನಪಿನಲ್ಲಿ ಏನು ಜನರಿಗೆ ಒಳ್ಳೇದು ಮಾಡಬೇಕಪ್ಪ ಅಂತ ಹೇಳಿ ಏನು ಅಂಬೇಡ್ಕರ್ ಕನಸು ಕಾಣ್ತಿದ್ರು, ಶೋಷಿತ ವರ್ಗ ಆರ್ಥಿಕವಾಗಿ ಸಬಲರಾಗಬೇಕು. ಆರ್ಥಿಕವಾಗಿ ಸಬಲರಾದಾಗ ಅವರಲ್ಲಿ ಸ್ವಾಭಿಮಾನ ಮೂಡುತ್ತೆ, ತಮ್ಮ ತಮ್ಮ ಕಾಲ ಮೇಲೆ ತಾವು ಬದುಕಬೇಕು, ಗುಲಾಮಗಿರಿಯ ಬದುಕನ್ನ ತ್ಯಜಿಸಬೇಕು ಅಂತ ಹೇಳಿ ಅವ್ರು ಏನ್ ಕನಸು ಕಂಡಿದ್ರು ಆ ದಿಶೆಯಲ್ಲಿ ಚಿಂತನೆ ಮಾಡಿ ನಮ್ಮ ಬಂಧುಗಳು ಅಂಬೇಡ್ಕರ್ ತತ್ವದ ಆಶ್ರಯದಲ್ಲಿ ಈ ಒಂದು ತರಬೇತಿಗಳನ್ನು ನೀಡಿ ನಮ್ಮ ಸಹೋದರರಿಗೆ ಸ್ವಾವಲಂಬಿ ಜೀವನವನ್ನ, ಸ್ವಾಭಿಮಾನದಿಂದ ಬದುಕುವಂತ ಜೀವನವನ್ನ ಕೊಡ್ಲಿಕ್ಕೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ಅವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಪ್ರಥಮದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸಂಘಟನೆ ಅಂದ್ರೆ ಹೀಗಿರ್ಬೇಕು. ಸಂಘಟನೆ ಅಂದ್ರ ಜನರಿಗೆ ಜನಸೇವೆ ಜನಾರ್ದನ ಸೇವೆ ಅಂತ ಹೇಳ್ತಾರೆ ಜ್ಞಾನಿಗಳು. ಹಾಗೆ ಜನಸೇವೆಯನ್ನ ಮಾಡ್ತಕ್ಕಂಥದ್ದು ಇಂಥ ಒಂದು ಬೇಸಿಕ್ ಕಾರ್ಯಕ್ರಮಗಳನ್ನ ಅವರ ಹಾಕ ಹಾಕೊಳ್ಬೇಕಾಗಿದೆ. ಅದಕ್ಕ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಹಾನೀಯರಲ್ಲಿ ನಾನು ವಿನಂತಿ ಮಾಡಿಕೊಡ್ತೀನಿ. ಸರ್ವಜ್ಞ ಒಂದು ಮಾತನ್ನ ಹೇಳ್ತಾನ, ಕೊಟ್ಟದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿ ಹೇಳುವ ಬುತ್ತಿ ಅಂತ ಹೇಳಿ. ಯಾರು ದಾನ ಮಾಡ್ತಾರ ಅವ್ರಿಗೆ ದೇವರು ಒಂದು ಅವರಿಗೆ ಆಶೀರ್ವಾದದ ಬುತ್ತಿಯನ್ನ ಕಟ್ಟಿಡುತ್ತಾನ ಅಂತಕ್ಕಂಥ ಮಾತು. ಹಾಗಾಗಿ ಈ ಕೊರೋನಾ ಕಾಯಿಲೆಯಲ್ಲಿ ಉದಾರ ಮನಸ್ಸಿನಿಂದ ನಮ್ಮ ಆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರು, ಸುಜಾತ ದೊಡ್ಡಮನಿ ಆಗಿರ್ಬೋದು, ಸನ್ಮಾನ್ಯ ರಾಮಕೃಷ್ಣ ದೊಡ್ಡಮನಿ ಆಗಿರ್ಬೋದು, ಆಮೇಲೆ ನಮ್ಮ ಆ, ಅಧ್ಯಕ್ಷರಾಗಿರ್ಬೋದು, ಇನ್ನಿತರ ಎಲ್ಲ ನಮ್ಮ ಜನಾಬ ಆಗಿರ್ಬೋದು, ಬಹಳ ಮಂದಿ ಆ ಟೈಮ್ನೊಳಗ ಪರೋಪಕಾರ ಮಹಾಪುಣ್ಯ ಅನ್ನುವಂತೆ ಅನೇಕ ರೀತಿಯಿಂದ ದಾನ ಧರ್ಮಗಳನ್ನ ಮಾಡಿದ್ರು. ಅದೇ ದಿಶೆಯಲ್ಲಿ ಇದು ಇಸ್ಲಾಂ ಧರ್ಮದಲ್ಲಿ ಏನ್ ಹೇಳುತ್ತಪ್ಪ ಅಂದ್ರೆ, ಒಟ್ಟಾರೆ ದುಡಿಮೆಯಲ್ಲಿ ಬಂದಿರತಕ್ಕಂತ ನಾಲ್ಕನೇ ಒಂದು ಭಾಗವನ್ನ ದಾನ ಮಾಡು ಅಂತ ಹೇಳ್ತಾರೆ. ಅದು ಈಗ ರೋಜಾ ಅವಧಿಯಲ್ಲಿ ಈ ತಿಂಗಳಲ್ಲಿ ಅದನ್ನ ಮಾಡ್ತಿರ್ತಾರ ಅವರು. ಮತ್ತೆ ಮಧ್ಯ ಮಧ್ಯದಲ್ಲಿ ಕೂಡ ಆ ವರ್ಗ ಪ- ಪರೋಪಕಾರ ಮಾಡ್ತಾನೆ ಇರ್ತಾರ. ಆ ದಿಶೆಯಲ್ಲಿ ಏನ್ ನಮ್ಮ ಆದಾಯ ಬರ್ತೈತಿ, ಅದರಲ್ಲಿ ಒಂದು ನಾಲ್ಕನೇ ಭಾಗದಲ್ಲಿ ಒಂದು ಭಾಗ ದಾನ ಮಾಡಿದ್ರೆ ದೇವರು ಮೆಚ್ತಾನ ಅಂತ ಹೇಳಿ ಆ ಭಾವನೆಯಿಂದ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲ ಮಾನವ ಕುಲಕ್ಕ ಒಳ್ಳೇದಾಗಲಿ ಅನ್ನುವಂತ ದಿಶೆಯಲ್ಲಿ ಇದ್ರ ಮಾಡ್ಯಾರ. ಕೇವಲ ದಲಿತ ವರ್ಗದ ಮಹಿಳೆಯರಿಗೆ ಅಲ್ಲಿ ಪುರುಷರಿಗಾಗಿ ಮಾಡಿಲ್ಲ. ಎಲ್ಲಾ ವರ್ಗದ ಶೋಷಿತ ಆ, ಬಂಧುಗಳು ಇದರ ಆಶ್ರಯವನ್ನ ಪಡ್ಕೋಬೇಕು ಅನ್ನುವಂಥದ್ದು ಸಂಘಟಕರ ಮುಖ್ಯ ಉದ್ದೇಶ ಆಗೈತಿ. ಅದಕ್ಕ ತಾವು ಏನ ಇದಕ್ಕಾಗಿ ನಿಮ್ಮ ದಾನ ಒಂದು ಕೈ ಮೀಸಲಾಗಿರ್ಲಿ ಅಂತ ಹೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ನಾನು ವಿನಂತಿ ಮಾಡಿಕೊಂಡು ಮುಂದೆ.
ಒಂದು ಬಹಳ ಅನ್ಯಾಯಕ್ಕೊಳಗಾದಂತ ವೃದ್ಧರು ಇವತ್ತು ಇಂಥ ಆಶ್ರಮದಲ್ಲಿ ಇದ್ರೆ ಅವರು ಸೇಫ್ ಆಗಿ ಅವರು ಕೂಡ ಜೀವನದಲ್ಲಿ ಬೇಕಾದಂತ ಊಟದ ವ್ಯವಸ್ಥೆ ಆಗಿರ್ಬೋದು, ದಿನನಿತ್ಯ ಬೇಕಾದಂತ ಎಲ್ಲ ಆರೋಗ್ಯದ ಫೆಸಿಲಿಟಿ ಆಗಿರ್ಬೋದು ಇಲ್ಲಿ ಸಿಗ್ತದೆ ಅಂತ ನಾನು ಭಾವಿಸಿದ್ದೀನಿ. ನಾನು ಒಂದ್ಸಲ ಒಂದು ಒಳ್ಳೆ ವೃದ್ಧಾಶ್ರಮ ನೋಡಿದ್ದೆ ನಾನು ಕುಶಾಲ್ ನಗರದಲ್ಲಿ. ನನ್ಗೆ ಫ್ಲಡ್ ಬಂದಾಗ ನೋಡಲ್ ಆಫೀಸರ್ ಅಂತ ಹಾಕಿದ್ರು. ಸಿಕ್ಕಾಪಟ್ಟೆ ಕರ್ನಾಟಕದ ವಿವಿಧ ಭಾಗಗಳಿಂದ ಆ, ದಾನಿಗಳು ಅಕ್ಕಿ, ಸೀರೆ, ಬಟ್ಟೆ ಎಷ್ಟಂದ್ರೆ ನಾವು ಕೌಂಟ್ ಮಾಡಕ್ಕೆ ಆಗ್ತಿದಿಲ್ಲ, ಅಷ್ಟು ಮಟೀರಿಯಲ್ ಬಂದ್ಬಿಟ್ಟಿತ್ತು. ಅವಾಗ ಏನ್ ಮಾಡೋದಪ್ಪ ಇದಂತಂದ್ರೆ ಒಂದ್ ಹಿಂಗೆ ನೋಡ್ಕೊಂತ ಹೋದ್ವಿ, ಒಂದು ವೃದ್ಧಾಶ್ರಮ ಖಂಡಿತ ಅವರು.